ಆತ್ಮೀಯ ಪಾದಯಾತ್ರಿಗಳೇ ಮತ್ತು ಕಾಲಭೈರವೇಶ್ವರ ಸ್ವಾಮಿಯ ಭಕ್ತಾದಿಗಳೇ, ಇದೇ ತಿಂಗಳು ಇಪ್ಪತ್ತೇಳು ಏಳು ಎರಡು ಸಾವಿರದ ಇಪ್ಪತ್ತೈದನೇ ಭಾನುವಾರ ಬೆಳಗ್ಗೆ ಹಾಲಪ್ಪನಗುಡ್ಡೆಯಿಂದ ಶ್ರೀ ಕಾಲಭೈರವೇಶ್ವರ ಸನ್ನಿಧಾನಕ್ಕೆ ಪಾದಯಾತ್ರೆಯನ್ನು ಹಮ್ಮಿಕೊಂಡಿದ್ದೀವಿ. ಸ್ನೇಹಿತರೆ, ಪಾದಯಾತ್ರೆಗಳೇ, ಎಲ್ಲರೂ ದಯವಿಟ್ಟು ಬೆಳಗ್ಗೆ ಹಾಲಪ್ಪನ ದೇವಸ್ಥಾನಕ್ಕೆ ಐದು ಮೂವತ್ತಕ್ಕೆ ಬರಬೇಕು. ಐದು ಮೂವತ್ತಕ್ಕೆ ಹೊರಟ್ರೆ ಏಕ ತಿಂಡಿ ವ್ಯವಸ್ಥೆ ಇರ್ತೈತೆ. ಆಗ ಮಧ್ಯಾಹ್ನ ಹನ್ನೆರಡು ಗಂಟೆಗೆ, ಹನ್ನೆರಡರಿಂದ ಹನ್ನೆರಡು ಮೂವತ್ತಕ್ಕೆ ಬೆಟ್ಟ ಪೂಜೆ ಮಾಡೋದ್ರ ಮುಖಾಂತರ ಬೆಟ್ಟ ಹತ್ತೀವಿ. ಸ್ವಾಮಿಯವ್ರ ದರ್ಶನ ಮಾಡಿದ ನಂತರ ಅಲ್ಲೇ ಕೆಳಗಡೆ ಆ, ಎಲ್ಲ ಬರ್ತಕ್ಕಂಥ ಎಲ್ಲ ಪಾದಯಾತ್ರೆಗಳಿಗೂ ಪ್ರಸಾದ ವ್ಯವಸ್ಥೆ ಇರ್ತದೆ. ದಯವಿಟ್ಟು ಎಲ್ಲರೂ ಪ್ರಸಾದವನ್ನು ಸ್ವೀಕರಿಸಿ ಮತ್ತೆ ರಿಟರ್ನ್ ತಿರ್ಬೇಕು ಹಿಂತಿರ್ಬೇಕಂತ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ.
ಎಲ್ಲ ಕಾಲಭೈರೇಶ್ವರ ಸ್ವಾಮಿಯ ಭಕ್ತಾದಿಗಳಲ್ಲಿ ಸವಿನಯ ಪ್ರಾರ್ಥನೆ. ಏನು ನಾವು ಕಾಲಭೈರೇಶ್ವರ ಸ್ವಾಮಿ ಸೇವಾ ಸಮಿತಿ ಅಂತ ಹೇಳಿ ಒಂದು ಏಳನೇ ವರ್ಷದ ಕಾಲಭೈರೇಶ್ವರ ಸ್ವಾಮಿಯ ಯಾತ್ರೆಯನ್ನ ಹಮ್ಮಿಕೊಂಡಿದ್ದೇವೆ, ಪಾದಯಾತ್ರೆಯನ್ನ ಹಮ್ಮಿಕೊಂಡಿದ್ದೇವೆ. ಭಾನುವಾರ ಬೆಳಗಿನ ಜಾವ ಐದು ಗಂಟೆಗೆ ಶ್ರೀ ಹಾಲಪ್ಪ ಸ್ವಾಮಿಯ ದೇವಸ್ಥಾನದಿಂದ ಆ- ಪ್ರಾರಂಭಿಸಿ ಹಾಲಪ್ಪ ಸ್ವಾಮಿಯ ಪೂಜೆಯನ್ನ ಮುಗಿಸಿ ಕಾಲಭೈರೇಶ್ವರ ಸ್ವಾಮಿಗೆ ಯಾತ್ರೆಯನ್ನು ಕೈಗೊಳ್ತಾ ಇದ್ದೇವೆ. ಹಾಗೆ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಸ್ವಾಮಿಯ ಸನ್ನಿಧಾನವನ್ನು ಸೇರಿ ಬೆಟ್ಟವನ್ನು ಹತ್ತೋದ್ರ ಮುಖಾಂತರ ಸ್ವಾಮಿಯ ದರ್ಶ್- ದರ್ಶನವನ್ನು ಮಾಡಿ, ಹಾಗೆ ನಿರ್ಮಲಾನಂದ ಸ್ವಾಮೀಜಿಯವರ ಆಶೀರ್ವಚನವನ್ನು ಸ್ವೀಕರಿಸಿದ ನಂತರ ಒಂದು ಗಂಟೆಗೆ ಪ್ರಸಾದದ ವ್ಯವಸ್ಥೆ ಇರ್ತದೆ. ದಯಮಾಡಿ ಎಲ್ಲ ಬಂದಂತ ಭಕ್ತಾದಿಗಳು ಪ್ರಸಾದವನ್ನು ಸ್ವೀಕರಿಸಿ ಸ್ವಾಮಿ ಆಶೀರ್ವಾದವನ್ನು ಪಡೆದು ಪುನಃ ಆಗಮಿಸಬಹುದು. ಹಾಗಾಗಿ ಒಂದೇ ದಿನದ ಕಾರ್ಯಕ್ರಮ ಆಗಿರೋದ್ರಿಂದ ತಾವೆಲ್ಲ ಕುಟುಂಬ ಸಮೇತರಾಗಿ ಆಗಮಿಸಿ ತಾವೆಲ್ಲ ಭಗವಂತನ ಕೃಪೆಗೆ ಪಾತ್ರರಾಗಿ ಅಂತ ಈ ಮುಖಾಂತರ ಕೇಳ್ಕೊತಾ ಇದ್ದೇವೆ.